ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೇಘಾನಿ ಪ್ರದೇಶದಲ್ಲಿ ಸದ್ಯಕ್ಕೆ ವಾತಾವರಣ ನರಕದ ರೀತಿಯಾಗಿ ಕಂಡುಬರ್ತಾ ಇದೆ. ಮೇಘಾನಿ ಪ್ರದೇಶದಲ್ಲಿ ಸದ್ಯಕ್ಕೆ ಒಂದೊಂದು ದೃಶ್ಯಗಳನ್ನು ನೋಡಿದ್ರೆ ವಿದ್ಯಾರ್ಥಿಗಳಿರುವಂತಹ ಹಾಸ್ಟೆಲ್ ಕಟ್ಟಡ ನಾಮಾವಶೇಷವಾಗಿದೆ. ಬಾಯಿಗೆ ತುತ್ತು ಅನ್ನ ಇಡಬೇಕಾದ್ರೆ ದುರಂತ ಆಯಿತು. ಎಲ್ಲರೂ ಕೂಡ ಮಧ್ಯಾಹ್ನದ ಭೋಜನಕ್ಕೋಸ್ಕರ ಬಂದಿದ್ರು. ದುರಂತ ಸ್ಥಳದಿಂದ TV9 ground report. ಮೇಘಾನಿ ನಗರದ ಪರಿಸ್ಥಿತಿ ಹೇಗಿದೆ ಈಗ? ವಿದ್ಯಾರ್ಥಿಗಳಿರುವಂತಹ ಹಾಸ್ಟೆಲ್ ಕಂಪ್ಲೀಟ್ ಆಗಿ ಒಂದೊಂದು ದೃಶ್ಯವನ್ನು ನೋಡಿದ್ರು ಕೂಡ ಕೆಲವೇ ಸೆಕೆಂಡ್ಗಳಲ್ಲಿ ಆದಂಥ ದುರಂತ ಎಷ್ಟೆಲ್ಲ ನೋವಿಗೆ, ಎಷ್ಟೆಲ್ಲ ಸಂಕಟಕ್ಕೆ ಕಾರಣ ಆಗಿದೆ. ಸುತ್ತಮುತ್ತ ಇರುವಂಥ ಮರಗಳು, ಆ ಬಿಲ್ಡಿಂಗ್, ಯಾರೂ ಕೂಡ ನಿರೀಕ್ಷೆ ಮಾಡಿದಂಥ ಘಟನೆ ಇದು. ಅದರಲ್ಲೂ ಈ ವಿದ್ಯಾರ್ಥಿಗಳಿದ್ರಲ್ಲ, ಅವರು ತಂಪಾಡಿಗೆ ತಾವು ತುತ್ತನ್ನು ಬಾಯಿಗಿಡುವಂಥ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಯಮಸ್ವರೂಪಿಯಾಗಿ ಫ್ಲೈಟ್ ಬಂದು ಕ್ರ್ಯಾಶ್ ಆಗುತ್ತೆ. ಇನ್ನು ಈ ಘಟನೆ ಆದಂಥ, ದುರ್ಘಟನೆ ಆದಂಥ ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿ ಹರೀಶ್ ಜಾಯ್ನ್ ಆಗಿದ್ದಾರೆ. ಹರೀಶ್, ನಾವೀಗ ಘಟನೆ ಆದಮೇಲೆ ಗಮನಿಸ್ತಾ ಹೋದರೆ ಒಂದೊಂದು ದೃಶ್ಯಗಳು ಕೂಡ ಒಂದೊಂದು ಕಥೆಯನ್ನು ಹೇಳ್ತವೆ. ಅದರಲ್ಲೂ ಆ ವಿದ್ಯಾರ್ಥಿಗಳು ಯಾವುದೇ ಅರಿವೇ ಇರಲಿಲ್ಲ ಅವರಿಗೆ, ಒಂದು ಫ್ಲೈಟ್ ಬಂದು ನಮ್ಮ ಬಿಲ್ಡಿಂಗ್ಗೆ ಕ್ರ್ಯಾಶ್ ಆಗ್ತಿದೆ ಅಂತ. ಸದ್ಯಕ್ಕೆ ಅಲ್ಲಿನ ದೃಶ್ಯಗಳನ್ನು ನೋಡಿದಾಗ ಏನು ಗೊತ್ತಾಗ್ತಾ ಇದೆ? ಜೊತೆಗೆ ಈ ಬ್ಲ್ಯಾಕ್ ಬಾಕ್ಸ್ ಸಂಬಂಧಪಟ್ಟ ಹಾಗೆ ಕೂಡ ನಾವು ಇನ್ಫಾರ್ಮೇಷನ್ ಆಗಲೇ ನೋಡ್ತಾ ಇದ್ವಿ, ಏನೇನೋ ಸಿಗುತ್ತೆ ಅದರಲ್ಲಿ ಅಂತ. ಸದ್ಯಕ್ಕೆ ಏನು ವಾತಾವರಣ ಕಂಡು ಬರ್ತಿದೆ ಅಂತ?
ಹೌದು ಅವಿನಾಶ್, ನಾನೀಗ ಅಹಮದಾಬಾದ್ನ ಮೇಘಾನಿ ಪ್ರದೇಶದಲ್ಲಿದ್ದೇನೆ. ಈ ಮೇಘಾನಿ ಪ್ರದೇಶದಲ್ಲಿ ನಾನಿರ್ತಕ್ಕಂಥ ಜಾಗದಿಂದ ಕೇವಲ 50 ಮೀಟರ್ ದೂರದಲ್ಲಿ ವಿಮಾನ ಪತನ ಆಗಿರುವಂತಹದ್ದು ನೋಡ್ತಾ ಇರ್ಬೋದು. ಇದು ಮೇಘಾನಿ ಪ್ರದೇಶ. ನಾನ್ ನಿಂತಿರುವಂತಹ ಜಾಗ ಹೌಸಿಂಗ್ ಬೋರ್ಡ್ ಇದು. ಇಲ್ಲಿ 1,000 ಜನರು ವಾಸ ಮಾಡ್ತಾರೆ. ಈ ವಸತಿ ಪ್ರದೇಶದಿಂದ ಕೇವಲ 50 ಮೀಟರ್ ದೂರದಲ್ಲಿ ವಿಮಾನ ಪತನ ಆಗಿರುವಂತಹ, ಅದು ಕೂಡ BJ medical hospital ನ ಏನು ಹಾಸ್ಟೆಲ್ ಇತ್ತು. ವಿದ್ಯಾರ್ಥಿಗಳು ವಾಸ್ತವ್ಯವನ್ನು ಹೂಡಿದ್ರು. ಆ ವಾಸ್ತವ್ಯ ಹೂಡಿದಂತಹ ಕಟ್ಟಡದ ಮೇಲೆಯೇ ಒಂದು ವಿಮಾನ ಪತನ ಆಗಿರುವಂತಹದ್ದು. ಸ್ಥಳಕ್ಕೀಗಾಗಲೇ DGCAನ NSG ಅಧಿಕಾರಿಗಳು ಆಗಮಿಸಿರುವಂತಹದ್ದು, ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ವಿಮಾನದ ಅವಶೇಷಗಳನ್ನ ಸುತ್ತುವರೆದಿರುವಂತಹದ್ದು, ಅಲ್ಲೇನಾದ್ರೂ ಕುರುಹುಗಳು ಸಾಕ್ಷ್ಯಗಳು ಸಿಗುತ್ತಾ ಅನ್ನುವಂತಹ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಕಳೆದ 2 ದಿವಸಗಳಿಂದಲೂ ಕೂಡ ತಪಾಸಣೆ ನಡೀತಾ ಇದೆ. ಕಳೆದ ಒಂದು ದಿವಸದ ತನಕ ಇಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇತ್ತು. ಒಂದು ವಿಮಾನದ ಅವಶೇಷಗಳನ್ನ ಒಂದ್ ಕಡೆ ಇನ್ನೊಂದ್ ಕಡೆಗೆ ಸಾಗಿಸೋದಾಗಿರ್ಬೋದು, ಕಟ್ಟಡದ ಅವಶೇಷಗಳಡಿ ಯಾರಾದ್ರೂ ಸಿಲುಕಿ ಹಾಕಿಕೊಂಡಿದ್ದಾರಾ, ಮೃತದೇಹಗಳಿದ್ದಾವ ಅನ್ನುವಂತ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ತನಿಖೆಯನ್ನ ಮಾಡಿ ಅವಲೋಕನವನ್ನ ಮಾಡ್ತಾ ಇದ್ರು. ಈಗ ಸಂಪೂರ್ಣ ಮೃತದೇಹಗಳನ್ನೆಲ್ಲ ಹೊರತೆಗೆಯಲಾಗಿದೆ. ಜೊತೆಗೆ ವಿಮಾನದ ಅವಶೇಷಗಳನ್ನು ಕೂಡ ಹೊರತೆಗೆಯಲಾಗಿದೆ. ಆದ್ರೆ ವಿಮಾನದ ಬಾಲ ಮಾತ್ರ ಇನ್ನೂ ಕಟ್ಟಡದ ಮೇಲೆ ಇರುವಂತಹದ್ದು. ಅದನ್ನ ಸುತ್ತುವರೆದಿದ್ದಾರೆ DGCA ಅಧಿಕಾರಿಗಳು, ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಇನ್ನೊಂದು ಬ್ಲಾಕ್ ಬಾಕ್ಸ್ಗಾಗಿ ಕೂಡ ಹುಡುಕಾಟ ನಡೆಸ್ತಾ ಇರುವಂತಹದ್ದು. ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿರೋದ್ರಿಂದ ಅದನ್ನ ಸಂಪೂರ್ಣವಾಗಿ ಅವಲೋಕನವನ್ನ ಮಾಡಬೇಕಾಗತ್ತೆ. ಅವಲೋಕನ ಅಂತಂದ್ರೆ ಅದರ ಒಳಗಿರ್ತಕ್ಕಂತಹ FDR ಆಗಿರ್ಬೋದು, ಮತ್ತೆ ಕಾಕ್ಪಿಟ್ ನ ಸಂಭಾಷಣೆ ಏನಾಗಿತ್ತು ಅನ್ನುವಂಥದ್ದು ಕೂಡ ಆ ಒಂದು ಬ್ಲಾಕ್ ಬಾಕ್ಸ್ ನಲ್ಲಿ ಅಡಕ ಆಗಿರುತ್ತೆ. ಅದನ್ನ ವಿಶ್ಲೇಷಣೆ ಮಾಡಬೇಕು ಅಂತಂದ್ರೆ 30 ದಿವಸಗಳು ಹಿಡಿಯುತ್ತೆ. ಅದನ್ನ ಅಂತಾರಾಷ್ಟ್ರೀಯ ಮಾನದಂಡಗಳ ಮೂಲಕ ಅದನ್ನ ವಿಶ್ಲೇಷಣೆ ಮಾಡಲಾಗುತ್ತೆ. ಇಂಟರ್ನ್ಯಾಷನಲ್ ಏವಿಯೇಷನ್ ಏನು ಒಂದು ಮಾರ್ಗದರ್ಶನವನ್ನ ಕೊಟ್ಟಿರುತ್ತೆ, ಒಂದು ಮಾನದಂಡಗಳನ್ನ ಕೊಟ್ಟಿರುತ್ತೆ. ಆ ಮಾನದಂಡಗಳಿಗೆ ಅನ್ವಯವಾಗಿ ಈ ಒಂದು ತನಿಖೆ ಆಗುವಂತಹದ್ದು. ಜೊತೆಗೆ ಭಾರತದ DGCAನ ಅಪಘಾತ ಬ್ಯೂರೋದ ಅಧಿಕಾರಿಗಳು ಈಗ ಸ್ಥಳಕ್ಕೆ ಆಗಮಿಸಿ ಸಂಪೂರ್ಣವಾದಂತಹ ತನಿಖೆಯನ್ನ ಮಾಡ್ತಾ ಇರುವಂತಹದ್ದು. ಒಂದು ಕಡೆ ಈ ಮರಗಳನ್ನ ನೋಡಬಹುದು. ವಿಮಾನ ಹೀಗೆ ಬೀಳ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಮರಗಳಿಗೂ ಕೂಡ ತಾಕಿ ಆ ಒಂದು ಕಟ್ಟಡದ ಮೇಲೆ ಬಿದ್ದಿರುವಂತಹದ್ದು. ಅಕ್ಕಪಕ್ಕ ಸುತ್ತ ಇರ್ತಕ್ಕಂತಹ ಮರಗಳು ಕೂಡ ಅಸ್ಥಿ ಪಂಜರದ ರೀತಿ ಕಾಣ್ತಾ ಇದೆ. ಈ ಒಂದು ಸುತ್ತದ ಪ್ರದೇಶ ಏನಿದೆ ಒಂದು ರೀತಿಯಾಗಿ ಸ್ಮಶಾನ ಮೌನ ಇರುವಂತಹದ್ದು. ಅಕ್ಕಪಕ್ಕದ ಬಿಲ್ಡಿಂಗ್ಗಳು ಸುಟ್ಟು ಕರಕಲಾಗಿದೆ. ವಿಮಾನ ದಪ್ಪ ಅಂತ ಏನು ಕಟ್ಟಡದ ಮೇಲೆ ಬೀಳುತ್ತೆ. ವಿಮಾನದ ಮುಂಭಾಗ ಹಾಗೂ ಮಧ್ಯಭಾಗದಲ್ಲಿ ಟ್ಯಾಂಕ್ ಇರುತ್ತೆ, ಫ್ಯೂಯಲ್ ಟ್ಯಾಂಕ್ ಇರುತ್ತೆ. ಅದು ಇದ್ದಕ್ಕಿದ್ದಂತೆ ಸ್ಫೋಟಗೊಂಡಿರುವಂತಹದ್ದು. ಸ್ಫೋಟಗೊಂಡಂತ ಪರಿಣಾಮ ಅಕ್ಕಪಕ್ಕದ ಕಟ್ಟಡಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿರುವಂತಹದ್ದನ್ನ ನಾವು ಗಮನಿಸಬಹುದು. ಮತ್ತೆ ಈ ಒಂದು ವಾತಾವರಣನ ಅವಲೋಕನ ಮಾಡೋದಾದ್ರೆ ಪಕ್ಕದಲ್ಲೂ ಕೂಡ ಬಿಲ್ಡಿಂಗ್ಗಳಿದೆ. ಅಂದ್ರೆ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ಗಳು ವಾಸ್ತವ್ಯ ಹೂಡ್ಲಿಕ್ಕೆ ಕಟ್ಟಿಸಿರ್ತಕ್ಕಂತಹ ಕಟ್ಟಡಗಳು ಒಂದ್ ಕಡೆ, ಇನ್ನೊಂದ್ ಕಡೆ ನೋಡಬಹುದು ಸುತ್ತಮುತ್ತ ಒಂಥರ ಹೆಚ್ಚು ಮರಗಳಿಂದ ಗುಂಪು ಮರಗಳಿರುವಂತಹದ್ದು. ಇದರ ಮೇಲೆ ಈಗ ವಿಮಾನ ಈಗ ಬಿದ್ದಿರುವಂತಹದ್ದು. ಬಿದ್ದಿರ್ತಕ್ಕಂಥದ್ದನ್ನ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಂಪೂರ್ಣವಾದಂತಹ ತನಿಖೆಯನ್ನ ಮಾಡ್ತಾರೆ. ಮತ್ತೆ ಸ್ಥಳಕ್ಕೆ ಯಾರನ್ನು ಕೂಡ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಸಾರ್ವಜನಿಕರಿಗೂ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಜೊತೆಗೆ ಮಾಧ್ಯಮಗಳಿಗೂ ಕೂಡ ಹತ್ತಿರಕ್ಕೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಸ್ಥಳಕ್ಕೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕಂತಂದ್ರೆ ಈಗ ತನಿಖೆಯ ಹಂತದಲ್ಲಿದೆ, ಅಧಿಕಾರಿಗಳು ಬಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ವಿದೇಶಿ ತನಿಖಾ ಸಂಸ್ಥೆಗಳು ಕೂಡ ಇದರಲ್ಲಿ ತನಿಖೆಯಲ್ಲಿ ಭಾಗಿಯಾಗ್ತವೆ. ಮತ್ತೆ ಬೋಯಿಂಗ್ ವಿಮಾನದ ತನಿಖಾ ಅಧಿಕಾರಿಗಳು ಕೂಡ ಅವರು ಬರ್ತಾರೆ. ಯಾಕಂದ್ರೆ ವಿಶ್ವದಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಬೋಯಿಂಗ್ ವಿಮಾನವನ್ನ ಬಳಕೆಯನ್ನ ಮಾಡ್ತಾ ಇರುವಂತಹದ್ದು. ಇದು ಮೊದಲ ಬಾರಿಗೆ ಈ ತರದ ಒಂದು ಅಪಘಾತ ಆಗಿರುವಂತಹದ್ದು. ಹಾಗಾಗಿ ಬೋಯಿಂಗ್ ವಿಮಾನದ ತನಿಖೆ ಕೂಡ ಬಹಳಷ್ಟು ಮುಖ್ಯ ಆಗುತ್ತೆ. ಏರ್ ಇಂಡಿಯಾದ ಅಧಿಕಾರಿಗಳು ಕೂಡ ಬರ್ತಾರೆ. ನಿನ್ನೆ CEO ಕೂಡ ಬಂದಿದ್ರು ಈ ಜಾಗಕ್ಕೆ. ಇವತ್ತು ಕೂಡ ಏರ್ ಇಂಡಿಯಾದ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅವರು ಕೂಡ ತನಿಖೆಯನ್ನ ಮಾಡ್ತಾರೆ. ಮತ್ತೆ ಎಲ್ರಿಗೂ ಕೂಡ ಶಾಕ್ ಇದೊಂದು. ಬೋಯಿಂಗ್ ವಿಮಾನ ಈ ರೀತಿಯಾಗಿ ಪತನ ಇದುವರೆಗೂ ಆಗಿರ್ತಕ್ಕಂತಹ ಉದಾಹರಣೆಗಳಿಲ್ಲ. ಟೇಕ್ ಆಫ್ ಆದಂತಹ ಒಂದೇ ನಿಮಿಷದಲ್ಲಿ ವಿಮಾನ ಹೇಗೆ ಪತನ ಆಯಿತು, ಆ ಪತನಕ್ಕೆ ಕಾರಣ ಏನು, ಬಹುಮುಖ್ಯವಾಗಿ ವಿಮಾನದಲ್ಲಿ ಏನಾದ್ರೂ ತಾಂತ್ರಿಕ ಸಮಸ್ಯೆ ಆಯ್ತಾ, ಅಥವಾ ಪೈಲಟ್ಗಳೇನಾದ್ರೂ ಎಡವಟ್ ಮಾಡ್ಕೊಂಡ್ರ, ಅಥವಾ ಹಕ್ಕಿ ಏನಾದ್ರೂ ಬಡೀತಾ? ಯಾಕಂದ್ರೆ ಇದು ಹೌಸಿಂಗ್ ಬೋರ್ಡ್ ಆಗಿದೆ, ಜನವಸತಿ ಪ್ರದೇಶ ಇದೆ. ಜನವಸತಿ ಪ್ರದೇಶ ಇರುತ್ತೆ ಅಂತಂದ ತಕ್ಷಣವೇ ಹಕ್ಕಿಗಳ ಹಾರಾಟ ಕೂಡ ಜಾಸ್ತಿ ಇರುತ್ತೆ, ಹದ್ದುಗಳ ಹಾರಾಟ ಕೂಡ ಅವಾಗವಾಗ ನಾವಿಲ್ಲಿ ನೋಡ್ಬೋದು. ಇಂಥ ಸಂದರ್ಭದಲ್ಲಿ ಏನಾದ್ರೂ ವಿಮಾನಕ್ಕೆ ಹಕ್ಕಿಗಳೇನಾದ್ರೂ ಟಚ್ ಆಯ್ತಾ, ಡಿಕ್ಕಿ ಹೊಡೆದ್ವಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಅವಲೋಕನವನ್ನು ಮಾಡಲಾಗ್ತಿದೆ. ಎಲ್ಲವೂ ಕೂಡ ಗೊತ್ತಾಗ್ಬೇಕು ಅಂತಂದ್ರೆ ಬ್ಲಾಕ್ ಬಾಕ್ಸ್ ನಲ್ಲಿ ಗೊತ್ತಾಗುತ್ತೆ. ಬ್ಲಾಕ್ ಬಾಕ್ಸ್ ನಲ್ಲಿ ಏನು ಕೊನೆಯ ಕ್ಷಣ ಏನು ದಾಖಲಾಗಿದೆ, ಕಾಕ್ಪಿಟ್ ನಲ್ಲಿ ಏನು ಸಂಭಾಷಣೆ ನಡೀತು, ಪೈಲಟ್ ಹಾಗೂ ಸಹ ಪೈಲಟ್ ಯಾವ ರೀತಿಯಾದಂತಹ ಸಂಭಾಷಣೆಯನ್ನ ಮಾಡಿದ್ರು, ATCಗೆ ಯಾವ ಮಾಹಿತಿಯನ್ನ ಕೊಟ್ಟರು, ಎಲ್ಲವೂ ಕೂಡ ಬ್ಲಾಕ್ ಬಾಕ್ಸ್ ನಲ್ಲಿ ಗೊತ್ತಾಗುತ್ತೆ. ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿದೆ, ಇನ್ನೊಂದು ಬ್ಲಾಕ್ ಬಾಕ್ಸ್ ಗಾಗಿ ಈಗ ಹುಡುಕಾಟ ನಡೀತಾ ಇದೆ. ಅವಿನಾಶ್.
ಹರೀಶ್, ಈಗ ಬಹಳ ಆಕ್ಟಿವ್ ಆಗಿದ್ದಂಥ ಒಂದು ಹಾಸ್ಟೆಲ್ ಕ್ಯಾಂಟೀನ್ ಅದು ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ, ಉಳಿದಂಥ ವಿದ್ಯಾರ್ಥಿಗಳಿಗೆ ಏನು ವ್ಯವಸ್ಥೆ ಮಾಡಲಾಗಿದೆ ಅಲ್ಲಿ, ಜೊತೆಗೆ ಅವರಲ್ಲಿ ಎಷ್ಟು ಆತಂಕ ಇದೆ ಅಂತ ಈ ಘಟನೆ ಆದ್ಮೇಲೆ ಅದೊಂದು ಪ್ಯಾನಿಕ್ ಇರುತ್ತೆ ಮೈಂಡಲ್ಲಿ, ಇಂಥ ಒಂದು ಘಟನೆ, ಆ ಶಬ್ದ, ಅಲ್ಲಿ ಬಂದಂಥ ಹೊಗೆ, ಬೆಂಕಿ, ಇದೆಲ್ಲವನ್ನು ಕೂಡ ನೋಡಿದಂಥದ್ದು. ಸೊ ಅಲ್ಲಿನ ಜನ ಈಗ ಸಾಮಾನ್ಯ ಸ್ಥಿತಿ ವಾಪಸ್ ಬಂದಿದ್ದಾರಾ? ಎಸ್ಪೆಷಲಿ ಹಾಸ್ಟೆಲ್ನಲ್ಲಿ ಇದ್ದಂಥವ್ರು ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ಸಹಜ ಸ್ಥಿತಿ ವಾಪಸ್ ಆಗ್ತಿದ್ಯಾ ಅಂತ ಮೇಘಾನಿ?
ಹೌದು ಅವಿನಾಶ್, ಬಹು ಮುಖ್ಯವಾಗಿ ಏನು ವಿಮಾನ ಪತನ ಆಯ್ತು, ವಿಮಾನ ಪತನ ಆದಂತಹ ಸಮಯ ಏನಿದೆ ಅದು ಮಧ್ಯಾಹ್ನ 1:39. ಈ ಒಂದು ನಿಮಿಷದ ಒಳಗಾಗಿ ವಿಮಾನ ಪತನ ಆಗುತ್ತೆ. ಟೇಕ್ ಆಫ್ ಆದಂತಹ ಒಂದು ನಿಮಿಷದ ಒಳಗೆ ವಿಮಾನ ಪತನ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ಅದೇ ಹಾಸ್ಟೆಲ್ನ ಮೇಲೆ ವಿಮಾನ ಬಿದ್ದಿರುವಂತಹದ್ದು. ಮಧ್ಯಾಹ್ನದ ಸಮಯ ಆಗಿರುತ್ತೆ, ವಿದ್ಯಾರ್ಥಿಗಳು ಊಟಕ್ಕೆ ಅಂತ ಬಂದಿರ್ತಾರೆ. ಊಟಕ್ಕೆ ಅಂತ ಬಂದಂತಹ ಸಮಯದಲ್ಲಿ ವಿಮಾನ ಪತನ ಆಗುತ್ತೆ. ಆ ಊಟಕ್ಕೆ ಕೂತಿರ್ತಾರೆ, ಆ ಒಂದು ಮೆಸ್ ಮೇಲೇನೆ ಬಿದ್ದಿರುವಂತಹದ್ದು. ಊಟಕ್ಕೆ ಕೂತಿರ್ತಕ್ಕಂತಹ ವೇಳೆಯೇ ವಿಮಾನ ಪತನ ಆಗುತ್ತೆ. ಸುಮಾರು 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಒಮ್ಮೆಲೆ ಊಟ ಮಾಡ್ತಿರ್ತಾರೆ ಅನ್ನುವಂತ ಮಾಹಿತಿ ಇದೆ. 20ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಗಳು ಸಾವನ್ನಪ್ತಾರೆ, ಸುಟ್ಟ ಗಾಯಗಳಿಂದ ನರಳುತ್ತಾರೆ ಒಂದಷ್ಟು ಜನ. ಅವ್ರನ್ನೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಮತ್ತೆ ಮುಂಭಾಗದಲ್ಲಿರ್ತಕ್ಕಂಥ ಅವರು ವಾಸ್ತವ್ಯ ಹೂಡ್ಲಿಕ್ಕೆ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಏನಿದೆ ಅದು ಸಂಪೂರ್ಣವಾಗಿ ಉರಿದು ಹೋಗಿದೆ, ಅದನ್ನು ಕೂಡ ನೋಡ್ಬೋದು. ಅಂದ್ರೆ ವಿದ್ಯಾರ್ಥಿಗಳು ರೂಮ್ಗಳು ಸಂಪೂರ್ಣ ಸುಟ್ಟೋಗಿದೆ, ಅವರ ರೂಮ್ಗಳಲ್ಲಿದ್ದಂತಹ ವಸ್ತುಗಳು ಕೂಡ ಸಂಪೂರ್ಣ ಸುಟ್ಟೋಗಿರುವಂತಹದ್ದು. ಕೆಲವರು ಆಸ್ಪತ್ರೆಯಲ್ಲಿದ್ರು, ಆಸ್ಪತ್ರೆಯಲ್ಲಿದ್ದಂತವ್ರಿಗೂ ಕೂಡ ಇಲ್ಲಿ ಅಪಘಾತ ಆಗಿದೆ ಅಂತ ತಕ್ಷಣ ಗೊತ್ತಾಯ್ತು, ಅವರೆಲ್ಲರೂ ಓಡ್ ಬರ್ತಾರೆ. ಇಲ್ಲಿ ಬಂದು ನೋಡ್ಲಿಕ್ಕೆ ಏನು ಕೂಡ ಗೊತ್ತಾಗಲ್ಲ, ಅಷ್ಟು ದಟ್ಟವಾದ ಹೊಗೆ ಆವರಿಸಿರುತ್ತೆ. ನಿನ್ನೆ ಕೂಡ ಒಂದಷ್ಟು ವಿದ್ಯಾರ್ಥಿಗಳು ಇಲ್ಲೇ ಬಂದಿದ್ರು, ಅವರ ಲಗೇಜ್ ಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ರು. ಯಾಕಂದ್ರೆ ಅಲ್ಲಿಗ ವಾಸ ಮಾಡ್ಲಿಕ್ಕೂ ಕೂಡ ಯೋಗ್ಯ ಇಲ್ಲ. ಆ ವಿದ್ಯಾರ್ಥಿಗಳನ್ನೆಲ್ಲ ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಎಲ್ಲ ವಿದ್ಯಾರ್ಥಿಗಳೀಗ ಲಗೇಜ್ ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಕೆಲವೊಂದಿಷ್ಟು ತಮ್ಮ ಸ್ನೇಹಿತರನ್ನ ಕಳ್ಕೊಂಡಿದ್ರು, ಸಹ ವರ್ತಿಗಳನ್ನು ಕೂಡ ಸಹಪಾಠಿಗಳನ್ನು ಕೂಡ ಕಳ್ಕೊಂಡು ಕೆಲವರು ಅಳ್ತಾ ಇದ್ರು, ರೋಧಿಸ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಈ ವಿಮಾನ ಏಕಾಏಕಿ ಒಂದು ಕಟ್ಟಡದ ಮೇಲೆ ಬರುತ್ತೆ, ನಾವು ಊಟ ಮಾಡ್ತಿದ್ದಂತ ಸಂದರ್ಭದಲ್ಲೇ ಬಂದು ಅಪ್ಪಳಿಸುತ್ತೆ ಅನ್ನುವಂಥದ್ದನ್ನ ಯಾರು ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏರ್ ಇಂಡಿಯಾ ವಿಮಾನ ಏಕಾಏಕಿ ಬಂದು ಅಪ್ಪಳಿಸುತ್ತೆ. ನೋಡ್ತಾ ಇರ್ಬೋದು ಈಗ ದೃಶ್ಯಗಳಲ್ಲಿ ವಿಮಾನದ ಅವಶೇಷಗಳನ್ನ ತೆಗಿಲಿಕ್ಕೆ ಕಟ್ಟಡದ ಮೇಲೆ ಬಿದ್ದಿರ್ತಕ್ಕಂಥ ವಿಮಾನದ ಹಿಂಭಾಗ ಏನಿದೆ ಅದನ್ನ ತೆರವುಗೊಳಿಸ್ಲಿಕ್ಕೆ ಈಗ ಕ್ರೇನ್ ಅನ್ನು ಕೂಡ ತರಲಾಗಿದೆ. ಕ್ರೇನ್ ಸಹಾಯದಿಂದ ಆ ವಿಮಾನದ ಬಾಲ ಏನಿದೆ, ಹಿಂಭಾಗ ಏನಿದೆ ಅದನ್ನ ತೆರವುಗೊಳಿಸುವಂತಹ ಪ್ರಕ್ರಿಯೆ ಶುರುವಾಗಿದೆ. NDRF ನ ಸಿಬ್ಬಂದಿಗಳನ್ನ ಕೂಡ ನೋಡ್ಬೋದಾಗಿದೆ. NDRF ಸಿಬ್ಬಂದಿಗಳು ಬಂದಿದ್ದಾರೆ. ಜೊತೆಗೆ DGCA ನ NSG ಕಮಾಂಡೋಗಳು ಕೂಡ ಬಂದಿರುವಂತಹದ್ದು. ಅಲ್ಲೂ ಕೂಡ ಅವರು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ DGCA ಅಧಿಕಾರಿಗಳಿಗೆ. ಈಗ ಕ್ರೇನ್ ಮೂಲಕ ಆ ವಿಮಾನದ ಬಾಲ ಏನು ಕಟ್ಟಡದ ಮೇಲೆ ಬಿದ್ದಿರ್ತಕ್ಕಂಥ ವಿಮಾನದ ಬಾಲವನ್ನ ತೆರವುಗೊಳಿಸುವಂತಹ ಪ್ರಕ್ರಿಯೆ. ಯಾಕಂದ್ರೆ ಈ ವಿಮಾನದ ಹಿಂಭಾಗದಲ್ಲಿ ಬ್ಲಾಕ್ ಬಾಕ್ಸ್ ಇರುತ್ತೆ ಅನ್ನುವಂಥದ್ದು ಹೇಳಲಾಗ್ತಿದೆ. ಈಗ ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿರೋದ್ರಿಂದ ಇನ್ನೊಂದು ಬ್ಲಾಕ್ ಬಾಕ್ಸ್ ಕೂಡ ಸಿಗ್ಬೇಕಾಗುತ್ತೆ. ಏನ್ ಸಮಸ್ಯೆ ಆಯ್ತು? ಒಂದ್ ಇಂಜಿನ್ ಅಲ್ಲಿ ಸಮಸ್ಯೆ ಆಯ್ತಾ ಅಥವಾ ಇನ್ನೊಂದು ಇಂಜಿನ್ ಅಲ್ಲೂ ಸಮಸ್ಯೆ ಆಯ್ತಾ? ಒಂದ್ ಇಂಜಿನ್ ಅಲ್ಲಿ ಸಮಸ್ಯೆ ಆದ್ರೆ ಇನ್ನೊಂದು ಇಂಜಿನ್ ಯಾಕೆ ಆಕ್ಟಿವ್ ಆಗ್ಲಿಲ್ಲ? ಹೀಗೆ ನಾನಾ ಕಾರಣಗಳು ಇರ್ತವೆ, ಮತ್ತೆ ನಾನಾ ಅನುಮಾನಗಳು ಕೂಡ ಇರುವಂತಹದ್ದು. ಅವೆಲ್ಲವಕ್ಕೂ ಉತ್ತರ ಸಿಗ್ಬೇಕು ಅಂತಂದ್ರೆ ಬ್ಲಾಕ್ ಬಾಕ್ಸ್ ನ ವಿಶ್ಲೇಷಣೆ ಆಗ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಆ ಒಂದು ವಿಮಾನದ ಹಿಂಭಾಗ ಏನಿದೆ ಅದನ್ನ ತೆರವುಗೊಳಿಸ್ಲಿಕ್ಕೆ ಈಗ ಕ್ರೇನ್ ಅನ್ನ ತಂದಿರುವಂತಹದ್ದು. ಕ್ರೇನ್ ಮೂಲಕ ಆ ವಿಮಾನದ ಅವಶೇಷವನ್ನ ಕೆಳಗಿಳಿಸ್ಬೇಕಾಗತ್ತೆ. ಕೆಳಗಿಳಿಸಿ ಅಲ್ಲಿ ಏನಾದ್ರೂ ಒಂದಷ್ಟು ಸಾಕ್ಷ್ಯಗಳಾಗ್ಬೋದು ಅಥವಾ ಇನ್ನಿತರ ಅಂಶಗಳನ್ನ ಇನ್ನೊಂದು ಬಾಡಿಯನ್ನು ಕೂಡ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತಹದ್ದು. ಇನ್ನೊಂದು ಒಂದು ಅಂಶ ಏನೋ ಒಂದು ಅವರಿಗೆ ಸಾಕ್ಷ್ಯ ಸಿಕ್ಕಿರ್ತಕ್ಕಂಥದ್ದು. ಆ ಸಾಕ್ಷ್ಯ ಸಿಕ್ಕಿರ್ತಕ್ಕಂಥದ್ದನ್ನು ಕೂಡ ಈಗ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಬಹು ಮುಖ್ಯವಾಗಿ ಆ ಒಂದು NDRF ನ ಅಧಿಕಾರಿಗಳಾಗಿರ್ಬೋದು, DGCA ಅಧಿಕಾರಿಗಳಾಗಿರ್ಬೋದು, ಅದನ್ನ ಈಗ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಬಹು ಮುಖ್ಯವಾಗಿ ಅದೊಂದು ಬ್ಲಾಕ್ ಬಾಕ್ಸ್ ಇನ್ನೊಂದು ಕೂಡ ಸಿಕ್ಕಿರುವಂತಹ ಸಾಧ್ಯತೆ ಇರುತ್ತೆ. ಅವಿನಾಶ್.
ಎಸ್ ಹರೀಶ್ ಮಾಹಿತಿ ಕೊಡ್ತಾ ಇದ್ರು ಲೈವ್ ರಿಪೋರ್ಟ್. ನಾವೀಗ ಲೈವ್ ದೃಶ್ಯಗಳನ್ನು ನೋಡ್ತಾ ಇದ್ವಿ. ಈಗ ಮತ್ತೊಂದು ಸಾಕ್ಷ್ಯ ಸಿಕ್ಕಿರೋ ಹಾಗೆ ಕಾಣಿಸ್ತಾ ಇದೆ. ಸೊ ಆ ಒಂದು ಬಿಲ್ಡಿಂಗ್ನ ಮೇಲೆ ಈಗ ದೃಶ್ಯಗಳು ಹೇಗಿದೆ ಅದನ್ನು ನೋಡ್ತಾ ಇದ್ರಿ. ಸೊ ಅಲ್ಲಿ ಏನು ಎರಡನೇ ಈ ಬ್ಲ್ಯಾಕ್ ಬಾಕ್ಸ್ ಹುಡುಕಾಟ ಇತ್ತು, ಅದರ ಬಗ್ಗೆ ಕಾರ್ಯಾಚರಣೆ ಆಗ್ತಾ ಇತ್ತು.